ಯಪ್ಪ ಯಪ್ಪ, ಏನು ಉರಿ ಬಿಸ್ಲಪ್ಪ. ಹಾಂ, ನಾಲ್ಕೈದು ದಿನ ಹಟ್ಟಿ ಹಂಗಿಲ್ಲ ಅಂದಿದ್ರೆ ಈ ಪಾಟಿ ಕೆಲಸ ಉಳ್ಕೊಂಬಿಟ್ಟೈತಲ್ಲಪ್ಪ. ಗದ್ದೆ ಕೆಲಸನ ನೋಡ್ಲೋ ಹಟ್ಟಿ ಕೆಲಸನ ನೋಡೋ ಅಂದಂಗೆ ಆಗೋಗದೆ. ಅಯ್ಯೋ, ಬೇರೆಯವ್ರ ಕೈಲಿ ಕೆಲಸ ಕೊಟ್ಬಿಟ್ಟು ಹೋದ್ರೆ ಹಿಂಗೆ ನೋಡು ಮತ್ತೆ. ಹಾಂ, ಅವರು ರಾಜರು ರಾಜರ ಥರ ಕೂತವ್ರು, ಹೆಂಗಾದ್ರೂ ಹಾಳಾಗೋಗ್ಲಿ ಅಂತ. ಅಯ್ಯೋ ದೇವ್ರೇ ದೇವ್ರೇ. ಅಲ್ಲ, ಗದ್ದೆಲಿ ನೋಡಿದ್ರೆ ಆ ಪಾಟಿ ಕಳೆ ಬೆಳ್ಕೊಂಡು ನಿಂತದೆ. ಹೇಳಿದ್ದೀನಿ ಹೋಗ್ಬೇಕಾದ್ರೆ ಆಚೆ ನನಗೆ ಕಟ್ ಮಾಡ್ಸಪ್ಪೋ ಅಂತ. ಹಂಗಿದ್ರು ಕೂತವನಲ್ಲ. ಹಾಂ, ನಾನು ಬಂದ್ಮೇಲೆ ಏನು ಚೆನ್ನಾಗಿ ಡೈಲಾಗ್ ಹೊಡಿತಾ ಕೂತವ್ ನೋಡಪ್ಪ. ಎಲ್ಲಿಗೋದ್ರು ಎಲ್ಲ? ಒಬ್ರು ನಾವು ಕಾಣಕ್ಕೆ ಹಿಂಗಿಲ್ಲ. ನನ್ನ ಸೊಸೆ ಎತ್ತ ಹೋದ್ಲು, ನನ್ನ ಹೆಂಡ್ರು ಎತ್ತ ಹೋದ್ಲು. ಉರಿ ಬಿಸಿಲಾಗೆ ಬಂದಿದ್ದೀನಿ, ಏನೂ ಬ ಬ ಒಬ್ರು ವಿಚಾರಿಸೋರೆ ಗತಿ ಇಲ್ದಂಗೆ ಆಗೋಗೈತಲ್ಲ ನಮ್ಮ ಮನೇಲಿ. ಸೊಸೆ ಸೊಸೆ, ಓ ಮುದ್ದು ಸೊಸೆ, ಎತ್ತೋದವ, ಕಣ್ಗೆ ಕಾಣಕ್ಕಿಲ್ಲ ನೀನು.
ಓ ಮಾವರೇ ಬಂದ್ರಿ? ಹಾ ಕುತ್ಕೊಡ್ರಿ ಕುತ್ಕೊಡ್ರಿ, ಕುಡಿಯಕ್ಕೆ ಏನಾರು ತಗೊಂಡ್ಬಂದು ಕೊಟ್ಟೆನಾ? ಕುತ್ಕೊಡ್ರಿ, ಹಾರ ಮಾಡ್ರಿ.
ಹಬ್ಬ. ಹಾಂ, ನನ್ನ ಸಮ ಮಾತ್ರ, ನನ್ನ ಸೊಸೆ ಮಾತ್ರ ನೋಡು, ಹಾಂ ಜಗ್ಗು ಆಸೆ ಇದ್ದಾಳಪ್ಪ. ನನ್ನ ಹೆಂಡ್ರು ತಿನ್ನೋಳು ಮೂಸು ನೋಡಕ್ಕಿಲ್ಲ ಪಾಪ. ದಡ್ದು ಬಂದವನೇ ಏನಾದರೂ ಕೊಡುವ ಮಾಡುವ ತಿನ್ನಕ್ಕೆ, ಆ ಕುಡಿಯೋಕೆ ಕೊಟ್ರೆ ಸಾಕು ಅಂದಂಗೆ ಆಗೋಗದೆ ನನ್ನ ಜೀವನ. ಅದ್ರಲ್ಲಿ ಬೇರೆ ನನ್ನ ಹೆಂಡ್ರು ತಿನ್ನೋಳು ಅದೆತ್ತಗೋದ್ಲು ಏನೋ ಗೊತ್ತಿಲ್ಲ. ನಾನು ಇಷ್ಟು ಕೂಗ್ತಾ ಇದ್ದೀನಿ ಈ ಸೊಸೆನ ಅಂತ ಹೇಳಿ ಒಮ್ಮೆ ಗಂಡ ಕೂಗ್ತಿದ್ದಾನಲ್ಲ ಅಂತ ಈಜ್ಕಾರ ಬರ್ತಾಳ ಆ ನಮ್ಮವ್ವ ತಾಯಿ. ಅಬಾ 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 ಅಬಾ, ಇಲ್ಲಿಲ್ಲ, ಹಿಂಗೆ ಬಿಟ್ಟರೆ ಚಾಲು ಕಾಣಿಸಂಗಿಲ್ಲ. ಏನಾದರೂ ಇದು ಬಿಗ್ಗಿ ಬಂದು ಬಸ್ತು ಮಾಡಿದ್ರೇನೆ ನನಗೆ ಉತ್ತಮ ಅಂತ ಅನಿಸ್ತೈತಪ್ಪ. ಕೂತ್ಕೊಳ್ಳೋಣೇನು, ಸೊಸೆ ಏನಾದರೂ ತತ್ತಳೆ, ಅಷ್ಟೊತ್ತಿಗೆ ಏನಾದರೂ ಯೋಚನೆ ಮಾಡಿದ್ರೆ ಆಯ್ತು. ಹಾಂ, ಚೆನ್ನಣ್ಣಂಗೆ ಹೇಳಿದ್ರೆ ಏನನ್ನು ಪ್ರಯೋಜನ ಇಲ್ಲ. ಆ ಕುಮಾರಣ್ಣನ್ಗಾದ್ರೂ ಹೇಳಿದ್ರೆ ಒಂಚೂರು ಏನಾದ್ರೂ ಗದ್ದೆ ಕೆಲಸ ಬಿಗಿ ಬಂದು ಬಸ್ತು ಮಾಡಿದ್ರೆ ಆಯ್ತಿತ್ತಪ್ಪ. ನಾನು ಎಡಬಿಡಂಗಿತ್ತಂದು ಅತ್ತಾಗ ಅವನ್ನ ನಂಬ್ಕೊಬಿಟ್ಟು ಎಲ್ಲ ಎಕ್ಕುಡ್ಸ್ಕುಂತವನಲ್ಲ. ಒಲಿ ಹೆಚ್ಚಿಗೆ ಇದು ಇನ್ನೂರು ರೂಪಾಯಿ ಕೊಟ್ಟು ಕೊಟ್ರೂ ಏನು ಪ್ರಯೋಜನ ಇಲ್ಲ ನನ್ನ ಮಗನಿಗೆ. ಹಿಂಗ ಮಾಡೋದು, ನಮ್ಮ ನಂಬಿಕಸ್ತ ಅಂದ್ಬಿಟ್ಟು ಕೊಟ್ಟರೆ ಆರಾಮಾಗಿ ದಿಲ್ದಾಸ ಕೂತವನೆ, ಕೆಲಸ ಗಿಲ್ಸ ಏನು ಮಾಡ್ದಾನೆ. ಆ ಬಂದಿರೋ ಸಿಟ್ಟಿಗೆ ಬತ್ತಿತ್ತು ಪದಗಳು. ಯಾಕೆ ಸುಮ್ಮನೆ ಹಾಂ ಬೇಡ ತಗೆ ಅಂದ್ಬಿಟ್ಟು ಇನ್ನೇನು ಮಾಡಕ್ಕದು? ಇನ್ನೊಂದು ಟೈಮ್ ಎಲ್ಲಾರು ಹೋದ್ರೆ ಕೊಡಕದ್ದ ಅವನಿಗೆ? ಹಾಂ, ಖಂಡಿತ ಕೊಡೋಕ್ಕಿಲ್ಲ. ಈ ಸಲಿನೇ ಕೊಟ್ಟಿದ್ದು ಜಾಸ್ತಿ ಆಯಿತು, ಇನ್ನೇನು ಮಾಡೋಕ್ಕದ್ದು? ಆ ನಮ್ಮವರು ತಮ್ಮವರು ಅಂತ ನೋಡ್ಕೊಂಡು ಹೋದ್ರೆ ನಮ್ಮನ್ನು ಉದ್ಧಾರ ಮಾಡೋಂಗಿಲ್ಲ ಕಣಪ್ಪೋ. ನಮ್ಮನ್ನ ಎಲ್ಲಿ ಹಾಳು ಮಾಡಬೇಕು ಅಂತಾನೆ ಕಾಯ್ಕೊಂಡು ಹೊಂಚಾಕೊಂಡು ಕೂತಿರ್ತಾರೆ ಏನೋ ಗೊತ್ತಿಲ್ಲ. ಹಾಂ, ನನಗೇನೋ ಹಂಗೆ ಅನಿಸ್ತಕತ್ತದ.
ಅಯ್ಯಯ್ಯೋ, ಈ ಪಾತ್ರೆ ಎಲ್ಲ ಹಿಂಗೆ ಇಟ್ಬಿಡೋಣ. ಮೊದಲು ಪಾಪ ಮಾವಾರ್ದು ದಣ್ಕೊಂಡು ಬಂದಾರ, ಅದಕ್ಕೆ ಏನಾದರೂ ನೀರು ಪಾರು ಕೊಟ್ಟ ಹೊಸಿ ಜೀವಕ್ಕೆ ಸಮಾಧಾನ ಆಯ್ತಾ? ಫಸ್ಟ್ ನೀರು ಕುಡಿಯಕ್ಕೆ ಕೊಟ್ಟು ಆಮೇಲೆ ಏನಾದ್ರೂ ತಿಂಡಿ ಪಂಡಿ ಮಾಡ್ಕೊಡ್ತೇನೆ ಹೇಳು. ಮಾವರ ಬಂದ್ರೇನಾ? ಹಾಂ ಇರಿ ಬಂದೆ.
ಎಲ್ಲವ್ವ ನಿಮ್ಮ ಹತ್ತೆ ಹುಚ್ಚಿ? ಹಾಂ, ಎತ್ತಾಗ ಹೋದ್ಲು, ಕಣ್ಗೆ ಕಾಣಂಗಿಲ್ಲ. ಹಾಂ, ಎಲ್ಲಾದ್ರ ಅಡ್ಡಾಡಿ ಗಿಡ್ಡಾಡಿ ಅನ್ಕೊಂಡು ತಿರ್ಗಾಕತ್ಲೇನು ಊರ್ ಸುತ್ತ. ನಾ ಇಲ್ಲಿ ಹೋಗಿದ್ದೆ, ಹಂಗೆ ಮಾಡಿದ್ದೆ, ಹಿಂಗೆ ತಿಂದಿದ್ದೆ, ಬರೀ ಅದು ಇದು ಅಂತ ಹೆಂಗಸ್ರಿಗೆ ಹೇಳಿದ್ದ ಆಯ್ತು. ಮನ್ಸಲ್ಲಿ ಏನೇ ಇಟ್ಕೊಳಂಗಿಲ್ಲ ಅನ್ಸುತ್ತೆ ಈ ಹೆಂಗಸ್ರು. ಆ ಮನ್ಸಲ್ಲಿ ಇದ್ದಿದ್ದನ್ನೆಲ್ಲ ಲಪ್ಕ ಲಪ್ಕ ಅಂತ ಅವ್ರಿಂದ ಬಾಯಿಂದ ಇವ್ರಿಗೆ, ಇವ್ರ ಬಾಯಿಂದ ಅವ್ರಿಗೆ ಬರೀ ಹರಡಕತ್ತದ ಇಂಥದ್ದು. ನನ್ನ ಹೆಂಡತಿ ಅಂತವ್ರು ಮಾತ್ರ ನೋಡು ಬಿಡಂಗಿಲ್ಲ, ಹುಲ್ಲು ಒಟ್ಟು ಸಮ ಬಿಡಂಗಿಲ್ಲ. ಆ.
ಒಟ್ಟು ಎಲ್ಲ ಕಕ್ಕಿಡ್ಬೇಕು ಹೊಟ್ಟೆಲಿರೋದನ್ನೆಲ್ಲ. ಅಲ್ಲಿವರೆಗೂ ಜೀವ ಅವ್ರಿಗೆ ಸಮಾಧಾನನೇ ಆಗಂಗಿಲ್ಲ ಅನ್ಸುತ್ತಲ್ವೇನವ?
ಅಯ್ಯೋ ಮಾವರ, ಅತ್ತೆರು ಆಗ್ಲೇ ಹೋಗಿದ್ ಬಂದಿದ್ದು ಆಯ್ತು, ಈಗ ಒಮ್ಮೆ ಮನೇಲೇ ಇದ್ದಾರೆ. ಎಲ್ಲ ಹೋಗ್ಬೇಕು ಅಂತ ರೆಡಿ ಆಯ್ತಿದ್ರು ನೋಡ್. ಮತ್ತ ಎಲ್ಲೋ ಹೋಗ್ತಿದ್ರ ಅಂತ ನಾನ್ ಕೇಳಲಿಕ್ಕಾಗುತ್ತ ಮಾವರ? ನಂಗಂತೂ ಗೊತ್ತಿಲ್ಲ ಒಟ್ಟು ಸಮ. ಒಟ್ನಲ್ಲಿ ಎಲ್ಲ ಹೋಗಕ ಹೋಗಬೇಕು, ನೀನ್ ಏನಾದ್ರೂ ಒಂಚೂರು ಹೊಟ್ಟೆಗೆ ಏನಾದ್ರೂ ಮಾಡ್ಕೊಡು ಅಂತ ಕೇಳಿದ್ರು. ನಾನು ಅವ್ರಿಗೆ ಒಬ್ರಿಗೆ ಒಲೆ ಹಚ್ಚಿ ಬರೀ ಇದನ್ನ ಮಾತ್ರ ಅವಲಕ್ಕಿ ಮಾತ್ರ ನೋಡಿ ಕರ್ಕ ಕೊಟ್ಟೆ, ಅದನ್ನೇ ತಿಂದು ತಿಂದು ಆಯ್ತು ಅನ್ಸುತ್ತೆ. ಜಡೆ ಎಣ್ಕೊಂಡು ಕೂತಿದ್ರು, ಎಲ್ಲ ಕೇಳಿಸಿಲ್ಲ ಅನ್ಸುತ್ತೆ ನೀವು ಕೂಗಿದ್ದು.
ಅಯ್ಯ ಸುಮ್ಕಿರವ, ನೀನು ಅವಳಿಗೆ ಇದು ಮಾಡಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬರ್ಲಿ ಬಿಡ. ನನಗೆ ಅವಳು ಎಂತ ಎಂತ ಹುಚ್ಚಿ ಅದಳ ಅಂತ ನನಗೆ ಗೊತ್ತು. ನೀನೇನು ತಲೆ ಕೆಡ್ಸ್ಕೊಬೇಡ. ತತ್ತ ಇಲ್ಲಿ ನೀರು ಕುಡಿಯೋಣ.
ಓಹೋ ವಸಂತ, ಓಹೋ ವಸಂತ, ಆಹಾಹಾ, ಏನಪ್ಪ ಮಳೆ ಮಳೆ, ಆದ್ರೆ ಒಂಥರ ಬಿಸ್ಲಪ್ಪ, ಭಾಳ ಬಿಸ್ಲೈತೆ. ನಿನ್ನೆ ನಾ ಬರೋ ಮಟ್ಟ ಎಷ್ಟು ಚಂದ ಮಳೆ ಹೋಯ್ತಪ್ಪ. ಆಗ್ಲೇ ಬಿಸಿಲು ನೋಡು ದಗ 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 ಅಂತ ಉರಿತಕ್ಕಂಥದ್ದು. ನನ್ನ ಮಗ ಎಲ್ಲ ಫುಲ್ಲು ಟ್ಯಾನ್ ಆಗಕ್ಕುತ್ತದ. ಹೋಗಿ ಮೊದಲು ಬ್ಯೂಟಿ ಪಾರ್ಲರ್ಗೆ ಹೋಗಿ ನೀಟಾಗಿ ಹೋಗಿ ನೀಟಾಗಿ ಫೇಸ್ ಪ್ಯಾಕ್ ಎಲ್ಲ ಮಾಡಿಸ್ಕೊ ಬಂದ್ಬಿಟ್ರೆ ಸರಿ ಆಯ್ತದ ಮತ್ತೆ.
ನೋಡ್ದೆನವ ಸೊಸೆ, ಆ ಅವಳು ಹಾಡು ಹೇಳೋದು ಧ್ವನಿ ಎಲ್ಲಿ ಗಂಟೆ ಕೇಳಕತ್ತೈತೆ. ನಾ ಈಚೆ ಕುಂದ್ರಿದ್ದೀನಿ, ನಂಗೆ ಕೇಳಕತ್ತದ. ಮತ್ತೆ ನನ್ನ ವಾಯ್ಸು ಇಲ್ಲಿಂದ ಅವಳು ಕೇಳಕ್ಕಿಲ್ಲಕೇನೋ. ಹಾ ಕಿವಿ ಏನೋ ಮಂದಗಿಂದ ಹಾಗಿದ್ದ ಏನೋ ಗೊತ್ತಿಲ್ಲ. ಆ ಎಷ್ಟು ಹೇಳಿದ್ರು ಹುಚ್ಚಿಗೆ ಇದ ಸವಸ ಆದಂಗ ಆಗೋಗಿದೆ ಜೀವನ. ನನ್ನನ್ನ ಒಂಚೂರು ಒಂಚೂರಾದ್ರೂ ಗೌರವ ಕೊಟ್ಟು ರೀ ಏನ್ ಬೇಕ್ರಿ, ತಿನ್ನಕ್ಕೇನಾದ್ರು ತರ್ಲೇನ್ರಿ, ಇಲ್ಲ ಕುಡಿಯಕ್ಕೇನಾದ್ರೂ ಕೊಡ್ಲೇನ್ರಿ, ಹಾ ಇವಾಗ ಬಂದಿದ್ರೇನು ಅಂತ ಪ್ರೀತಿಯಿಂದ ಒಂದೇ ಒಂದು ಅವಳು ತಂದ್ಕೊಡೋದು ಬೇಡ ಮಾಡೋದು ಬೇಡ, ಪ್ರೀತಿಯಿಂದ ಒಂದೇ ಒಂದ್ ಮಾತು ಅದು ಹೇಳಂಗಿಲ್ಲ. ಅದು ಹುಚ್ಚ ಬಿಡಾಡಿ ಐತೆ ಅದು. ಥೂ.
ಅಯ್ಯೋ ಹೋಗ್ಲಿ ಬಿಡಿ ಮಾವರ, ಅವ್ರಿಗಿನ್ನೆಂತ ಕೆಲಸ, ನಾನಿದ್ದೀನಲ್ಲ, ನಾನು ನಿಮ್ಮನ್ನ ಏನು ಚೆನ್ನಾಗಿ ನೋಡ್ಕೊತಿಲ್ಲೇನೋ. ಆರಾಮ್ಸೆ ಕುಡೀರಿ ನೀರು. ನಿಮ್ಗೆ ಏನಾದರೂ ಅವಲಕ್ಕಿ ಏನಾದರೂ ಕರ್ಕೊಂಬಂದು ಕೊಡ್ಲೇನೋ, ಇಲ್ಲ ಮಧ್ಯಾಹ್ನ ಊಟಕ್ಕೆ ಏನು ಏನು ಬೇಕು ಅಂತ ಹೇಳ್ಬಿಡಿ, ನಾನು ಅದನ್ನು ಮಾಡ್ಕೊಡ್ತೀನಿ. ಆರಾಮ್ಸೆ ಇಲ್ಲಿ ಕುಂತ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಹೋಗೋರಂತೆ. ಗದ್ದೆ ಕೆಲಸ ಎಲ್ಲ ಆಯ್ತು ನಮ್ಮವರ?
ಅಯ್ಯೋ ಎಂತ ಸೊಸೆ ಹೇಳೋದು ನಾನು. ಆ ಗದ್ದೆ ಕೆಲಸ ನೋಡವ ಒಟ್ಟು ಸಮ ಹಾಗೇ ಇಲ್ಲ. ಅವ ರಾಜ ಕೂತಂಗ್ ಕೂತಾನ. ನಾನು ಹೋಗಿದ ತಕ್ಷಣ ಅಯ್ಯೋ ನಂಗೆ ಕಾಲು ಸರಿ ಇದ್ದಿಲ್ಲ ಗೌಡ್ರೆ, ಎಂಥದ್ ಮಾಡೋದು, ನನಗೆ ಆರಾಮಿಲ್ಲ, ಅದಕ್ಕೆ ನೋಡಿ ಹಿಂಗೆ ಹಿಂಗೆ ಆಗೋಗಿದೆ ನನ್ನ ಕಾಲು, ಹಂಗೆ ಹಿಂಗೆ ಅಂತ ಹೇಳಿ ಜಾರ್ಕೊಂತ ಬಂದ್ಬಿಟ್ಟ ನೋಡವ. ಅಂಥವ್ರಿಗೆ ಎಂತ ಹೇಳೋದು? ಅಯ್ಯೋ ಸುಮ್ಮನಿರು, ಬೇರೆಯವ್ರಿಗಾರ ಕೊಟ್ಟಿದ್ರೆ ಒಟ್ಟು ಸಮ ಕೆಲಸ ಮಾಡಿ ಆರಾಮ್ಸೆ ಗೌಡ್ರೆ ನೋಡಿ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿ ಖುಷಿಯಿಂದ ಹೇಳ್ತಿದ್ರು. ಈ ನನ್ನ ಮಗ ನಂಬ್ಕ ಕೊಟ್ಟೆ ನಾ ಉದ್ದರ ಹಂಗಂಗಿಲ್ಲ ಬಿಡು, ಇನ್ನೊಮ್ಮೆ ಕೇಳಿ ಆ ನನ್ನ ಮಗ ಮಾಡ್ತೀನಿ ನಾನು.
ಓಹೋ ಹೌದಾ ಮಾವರ? ಹೋಗ್ಲಿ ಬಿಡಿ, ಇನ್ನೊಬ್ರಿಗೆ ಹಚ್ಚನೇನೋ, ಅವ್ರಿಗೆ ಮತ್ತೆ ಇನ್ನೊಮ್ಮೆ ಕೊಡಕ್ಕೆ ಹೋಗ್ಬೇಡಿ. ಹಿಂಗೆ ಹಿಂಗೆಲ್ಲ ಆಗೈತಲ್ಲ, ನಮ್ಗೆ ಹೊಟ್ಟು ಸಮ ಬೇಜಾರಾಯ್ತು ಅಂದ್ರೆ ಇನ್ನೇನು ಅವ್ರನ್ನ ಕೆಲಸಕ್ಕೆ ಇಟ್ಕೊಳಕಾಯ್ತೈತೇನೋ.
ಅದಕ್ಕವ ಅಯ್ಯೋ ಹೋದ್ರೆ ಹೋಯ್ತು ಬಿಡು ದುಡ್ಡು, ಇನ್ನೇನು ಮಾಡಕತ್ತ, ನಾವು ನೋಡ್ಕೋಬೇಕಲ್ಲ ಅಂತ ಒಟ್ಟು ಸಮ ಏನು ಬೈದನೆ ಬಂದೆ, ಮನ್ಸಲ್ಲ ಬೈಕೊಂಡು ಬಂದೆ, ಇನ್ನೇನು ನೇರವಾಗಿ ಬೈಯಕದ್ದೇನೋ ಮತ್ತೆ.
ಓಹೋ ಆ ನನ್ನ ಗಂಡ ಹಾ ಒಟ್ಟು ಸಮ ಕರೆಕ್ಟಾಗಿ ಬಂದಿದ್ದಾನೆ. ದುಡ್ಡು ಇಸ್ಕೊಳ್ಳೋ ಮಟ್ಟ, ಮತ್ತೆ ದುಡ್ಡು ಬೇಗ ಈಸ್ಕೊಂಡು ಹೋಗ್ಬಿಡೋಣ. ಏನು ಆ ಆಯಮ್ಮ ಮಾಡೋಷ್ಟರಲ್ಲಿ ಒಂದು ಎರಡು ಗಂಟೆ ಮಾಡಕ ಮಾಡ್ಬಿಡ್ತಾಳೆ. ನನ್ಗೆ ಹೊಟ್ಟೆ ಒಳಗಡೆ ಹಾ ಒಳೆ ಗುಡು ಗುಡುಡ ಅಂತ ಇರ್ತದೆ, ಹೊಟ್ಟೆ ಬೇರೆ ಹಸುವಾಗ್ತಾ ಇರತ್ತೆ. ಎರಡು ತಾಸು ಅಂದ್ರೆ ಸರಿ, ಮತ್ತೆ ಬೇಗ ಬಂದು ಅದು ಮಾಡಿಸ್ಕೊ ಬಂದ್ಬಿಟ್ಟು ಈ ಬೀದಿಯಲ್ಲಿ ಇರೋರ್ಗಿಂತ ನಾನೇ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ಎಲ್ಲ ನನ್ನ ನೋಡಿ ಏನಿಷ್ಟು ಚೆನ್ನಾಗಿದ್ಯಾ ಅಂತ ಕೇಳ್ಕೋಬೇಕು. ಆ ಮಟ್ಟ ಮಾಡಿಸ್ಕೋಬೇಕು ನೋಡ್ ಮತ್ತ. ಏನ್ರಿ ಯಾವಾಗ ಬಂದ್ರಿ?
ಯಾಕ ನಿಂಗೆ ಗೊತ್ತಿಲ್ಲೇನೋ? ಹಾ, ನಂಗೆ ಎಷ್ಟು ವರ್ಷ ಆಗೈತೇನೋ ನಾನು ಈ ಭೂಮಿಗೆ ಬಂದು? ಒಂದ್ ನಲ್ವತ್ಮೂರು ನಲ್ವತ್ನಾಲ್ಕು ಆಗಿರ್ಬೇಕಲ್ಲ. ಹಾ, ಯಾಕೆ ಅನುಭವ ನೀನು?
ಏ ಸುಮ್ಮನೆ ಕುಂದ್ರಿ. ಹಾ, ನನ್ನ ಜೊತೆ ಎಂತದ್ರಿ ಇದು ಕಾಮಿಡಿ ಎಲ್ಲ ಮಾಡ್ಕೊಂಡು. ಹಾ, ಅಂದಂಗೆ ನನಗೆ ರೊಕ್ಕ ತಕ್ಕ ಬನ್ನಿ ಈ ಕಡೆಗೆ. ಹಾ, ನಂಗೆ ರೊಕ್ಕ ಕೊಟ್ರ ನಾನು ಹಿಂಗೆ ಚಲೋ ಹೊತ್ತಾಗ ಹೋಗಿ ಚಲೋ ಹೊತ್ತಾಗೆ ಬಂದ್ಬಿಡ್ತೀನಿ. ಹಾ, ಬೇಗ. ಹಾ, ಕುಡಿ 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 ಕುಡಿ.
ಏನ ರೊಕ್ಕ? ಯಾತಕ ಎಲ್ಗೂ ಹೋಗಕತ್ತಿ?
ಅದ್ಯಾಕ್ರಿ ನೀವು ಹಾ ಎಲ್ಲಾದ್ರೂ ಹೋಗೋ ಮುಟ್ಟ ಎಲ್ಲಿಗೆ ಯಾಕ ಹಾ ಅಂತ ಎಲ್ಲ ಕೇಳಂಗಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲೇನೋ? ಹಾ, ಒಟ್ಟು ಸಮ ಹಂಗೆ ಹಾ ಎಲ್ಲಿಗೆ ಹೋಗ್ತಿ ಯಾಕೆ ಅಂತ ಎಲ್ಲ ಇವಳೆ ಹೆಂಗಸ್ರ ಹತ್ರ ಕೇಳ್ತೀರಲ್ರಿ. ನಿಮ್ಗೆ ಯಾವಾಗ್ರಿ ಹೆಂಗಸ್ರ ಬುದ್ಧಿ ಬಂತು?
ಹಾ, ನನಗ ಹೆಂಗಸ್ರ ಬುದ್ಧಿ ನನ್ಗ್ಯಾಕೆ ಬತ್ತು? ಹಾ, ಕೇಳೋದ್ ನನ್ ಧರ್ಮ ಐತಿ, ಹೇಳೋದ್ ನಿಂದು ಧರ್ಮನೂ ಐತಿ. ಹಾ, ಬಾಯಿ ಮುಚ್ಕೊಂಡು ಹೇಳಲ್ಲ ಏಂತಕ? ದುಡ್ಡು ರೊಕ್ಕ ಎಂತ ಎಂತಕ?
ಹೇಳತ್ತಂತೇನಿಲ್ಲರಿ. ಹಾ, ಹೇಳಕತ್ತಾನ, ಅದನ್ನ ಕೇಳಿಸ್ಕೊಳ್ಳಿ ಆಯ್ತು. ನನಗೇನಂತ ನಾನು ಪಾರ್ಲರ್ ಪಾರ್ಲರಿಗೆ ಹೋಗ್ತೀನಿ. ಹಾ ನೋಡ್ರಿ, ಎರಡು ದಿನದಿಂದ ದಗ ದಗದ ಅಂತ ಬಿಸಿಲು ಹೊಡಿಯಾಕತ್ತದ. ಹಿಂಗೆ ಆದ್ರೆ ನನ್ನ ಮುಖ ಏನಾಗಕ್ಕಿಲ್ಲ, ಕೈ ಏನಾಗಕ್ಕಿಲ್ಲ, ಕಾಲು ಏನಾಗಕ್ಕಿಲ್ಲ, ಆಮೇಲೆ ಕಪ್ಪು ಕಪ್ಪು ಆಗ್ಬಿಡುತ್ತೆ. ಆಮೇಲೆ ನನ್ನನ್ನು ಎಲ್ರು ಆಂಟಿ ಆಂಟಿ ಇಲ್ಲ ಅಜ್ಜಿ ಅಂದ್ಬಿಟ್ರ ನೋಡಕ್ಕೇನ್ ಚೆನ್ನಾಗೆ ಕಾಣಿಸಿದ್ರೇನೆ ತಾನೆ ಎಲ್ಲಾನು ಅಕ್ಕ ಅಂತ ನೀಟಾಗೆ. ಇಲ್ಲ ಅಂದ್ರೆ ಆ ಬಾರೆ ಹೋಗಿ ಅಂತ ಫ್ರೆಂಡ್ಗಳ ತರ ಕಾಣಿತಾರ. ಇಲ್ಲ ಅಂದ್ರೆ ನೋಡ್ ಮತ್ತ ಆ ವಯಸ್ಸಾಗಿರೋ ಆಂಟಿ ತರ ಕಾಣಿಸ್ಕಿನ್ಸ್ಬಿಟ್ರೆ ಏ ಥೂ, ಅದಕ್ಕೆ ನೋಡ್ ಮತ್ತ ಪಾರ್ಲರ್ ಹೊಂಟೀನಿ, ರೊಕ್ಕ ತರ್ರಿ ಇಲ್ಲಿ.
ಪಾರ್ಲರ್ ಪಾರ್ಲರ್ಗ ಇವಾಗ ತಾನೇ ಹೋಗಿದ್ದಲ್ಲ. ಹಾ, ಒಂದು ಒಂದು ತಿಂಗಳ ಹಾಗಾಗಿಲ್ಲ, ಹಾಲೆ ಇನ್ನೊಂದ್ಸಲಿ ಪಾರ್ಲರು. ಅದ್ ಯಾವ ಪಾರ್ಲರೋ ಗೂರರೋ ಏನೋ ಒಂದು. ಹಾ, ನಿಂಗೇನ್ ಬುದ್ಧಿಗೆ ಲದ್ದಿ ಹಿಡ್ದೈತೇನೋ? ಹಾ, ಮೊಮ್ಮಗಳು ಬ- ಮೊಮ್ಮಗಳು ಮೊಮ್ಮಗನೋ ಬರೋ ಟೈಮ್ ಹೊತ್ತಲ್ಲ ನಿಂದೇನೆ ಇದು? ಹಾ, ಹುಡ್ಗಿರ್ ಸಮ ಹಾಡಕತ್ತಿದ್ದೆಲ್ಲ ನೀನು. ಹಾ, ನೋಡ್ದವ್ರು ಏನ್ ಅನ್ನಕ್ಕಿಲ್ಲ. ಆ ಗೌಡ್ರು ಹೆಂಡ್ತಿ ಹಿಂಗೆ ಯಾವಾಗ್ಲೂ ನೋಡು ಪಾರ್ಲರ್ ಪಾರ್ಲರ್ ಅಂತ ಸುತ್ತಕತ್ತಾಳ ಅಂತೆಲ್ಲ. ಹಾ, ನಾಲ್ಕು ಮಂದಿ ನಂಗೆ ಹುಗಿಯಕ್ಕಿಲ್ಲೇನ?
ಏನ್ರಿ ಏನ್ರಿ ಏನ್ ಮಾತಾಡಕತ್ತಾರ ನಾಲ್ಕ್ ಮಂದಿ? ಅದ್ ಯಾ ನಾಲ್ಕ್ ಮಂದಿ ಬರ್ತಾರ ನಾನ್ ನಾನು ನೋಡ್ತೇನೆ. ರೊಕ್ಕ ತರ್ರಿ ಇಲ್ಲಿ. ಆ ಅವ್ರು ಹೇಳ್ತಾರ, ಅದು ಹೇಳ್ತಾರೆ, ಇದನ್ನ ಹೇಳ್ತಾರ ಅಂತ ಕುತ್ಕೊಂಡ್ರೆ ನಾ ಚಲೋ ಹೊತ್ತಾಗಿ ಕಾಣದಂಗ. ನೀವೇನೋ ನನಗೆ ಹೇಳಂಗಿಲ್ಲ, ನೀವು ಬಾಯಿ ಮುಚ್ಕೊಂಡ್ ರೊಕ್ಕ ತರ್ರಿ ಇಲ್ಲಿ.
ನಾ ರೊಕ್ಕ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ಆ.
ಕೊಡಂಗಿಲ್ಲ ನೀವು? ಕೊಡಂಗಿಲ್ಲ, ಮಾಡ್ತೀನಿ ತಡೀರಿ ನಿಮ್ಗೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.